ನಮಸ್ಕಾರ, ನನ್ನ ಹೆಸರು ನಿಖಿಲ್ ಸ್ವಾಮಿ ಅಂತ. ಪ್ರಪಂಚದಲ್ಲಿ ಗರುಡನಿಗೆ ಒಂದು ದೇವಸ್ಥಾನ ಇದೆ, ಅದು ಕುಲದೇವಿ ಅಂತ ಕೋಲಾರದಲ್ಲಿ. ಯಾರಿಗೆ ಮದುವೆ ಕಷ್ಟ ಆಗ್ತಾ ಇದೆ, ಮಕ್ಕಳಾಗ್ತಾ ಇಲ್ಲ, ಕಿವಿ ಸೋರ್ತಾ ಇದೆ, ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಆದ್ರೆ ಇದೇ ಗರುಡನಿಗೆ ಒಂದು ಅದ್ಭುತವಾದಂಥ ಕುತೂಹಲಕಾರಿ ವಿಷಯ ತಿಳಿಸ್ಬೇಕಂತ ನಾನು ಅನ್ಕೊಂಡಿದ್ದೀನಿ. ಈ ಗರುಡನ್ ತರ ನಾವು ಕೂಡ ಜೀವನದಲ್ಲಿದ್ರೆ ಜೀವನವನ್ನ ಒಳ್ಳೆಯದಾಗಿ ರೂಪಿಸ್ಕೋಬಹುದು ಅಂತ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಗರುಡ ಒಂದು ಪಕ್ಷಿ. ಈ ಪಕ್ಷಿಯ ಆಯಸ್ಸು ಬಂದು ಕೇವಲ ನಲವತ್ತು ವರ್ಷ ಮಾತ್ರ ಇರೋದು. ನಲವತ್ತು ವರ್ಷ ಆದ್ಮೇಲೆ ಏನ್ ಮಾಡುತ್ತೆ? ತನ್ನ ಆಯಸ್ಸನ್ನ ವೃದ್ಧಿ ಮಾಡ್ಕೊಳ್ಳೋದಕ್ಕೆ ಖಂಡಿತ ಹೇಳ್ತೀನಿ. ನಿಮ್ಗೆ ಸರ್ಪದೋಷ ಇದೆಯಾ? ಮದುವೆ ಆಗ್ತಾ ಇಲ್ವಾ? ಕನ್ಸಲ್ಲಿ ಹಾವುಗಳು ಕಾಣ್ತಾ ಇದೆಯಾ? ಹಾಗಾದ್ರೆ ನೀವು ಗರುಡ ಪೂಜೆ ಮಾಡ್ಲೇಬೇಕಂತೆ. ಆ ಒಂದು ಶ್ಲೋಕ ಕೂಡ ಇದೆ, ಅದನ್ನ ನೀವು ಶ್ಲೋಕವನ್ನ ದಿನ ಪಠಿಸ್ಬೇಕಂತೆ. ಇರ್ಲಿ, ಈಗ ಗರುಡ ನಲವತ್ತು ವರ್ಷ ಮಾತ್ರ ಬದುಕೋದು ಆ ಒಂದು ಪಕ್ಷಿ. ಮತ್ತೆ ಆಯಸ್ಸು ಎಷ್ಟು ವೃದ್ಧಿಸ್ಕೊಳ್ಳುತ್ತೆ? ಈ ಒಂದು ಕೆಲಸದಿಂದ ಆ ಗರುಡ ಮೂವತ್ತು ವರ್ಷ ಎಷ್ಟು ಮೂವತ್ತು ವರ್ಷವನ್ನ ಇನ್ಕ್ರೀಸ್ ಮಾಡುತ್ತಂತೆ. ಓಕೆ, ನಲವತ್ತು ವರ್ಷ ಬದುಕುತ್ತೆ ಗರುಡ ಅಂತೂ ಕಿಂಗ್ ತರ ಬದುಕುತ್ತೆ. ಅದರ ಕಣ್ಣಿದೆಯಲ್ಲ ಸಿಕ್ಕಾಪಟ್ಟೆ ಶಾರ್ಪ್. ಆಕಾಶದಿಂದ ಕೆಳಗಡೆ ಚಿಕ್ಕದಾದಂಥ ಕ್ರಿಮಿ ಕೀಟ ಇದ್ರೂ ಪರವಾಗಿಲ್ಲ ನೋಡುತ್ತೆ. ಈ ಚಿಕ್ಕ ಚಿಕ್ಕ ಕೋಳಿ ಮರಿಗಳಿರುತ್ತಲ್ವಾ, ಅದು ಕೂಡ ಕಾಣಿಸುತ್ತಂತೆ. ಹಾಗಾಗಿ ಅಲ್ಲಿಂದ ಕೆಳಗಡೆ ಬಂದು ಎತ್ಕೊಂಡು ಹೋಗುತ್ತೆ. ಇನ್ನೂ ಏನಂದ್ರೆ ಈ ನದಿಗಳಲ್ಲಿ ಅಥವಾ ಸಮುದ್ರದಲ್ಲಿ ಮೀನುಗಳು ಕಾಣಿಸಿದ್ರೆ ಮೇಲಿಂದ ಟಾರ್ಗೆಟ್ ಮಾಡಿ ಅಲ್ಲಿ ಕೆಳಗಡೆ ಬಂದು ಆ ಮೀನನ್ನ ಎತ್ಕೊ ಎತ್ಕೊಂಡು ಹೋಗುತ್ತೆ. ಇಂಥ ಶಾರ್ಪ್ ಇರುವಂತಹ ಗರುಡನ ಬಗ್ಗೆ ಒಂದು ಹೇಳಬೇಕು. ಈ ಗರುಡ ಪಕ್ಷಿ ನಲವತ್ತು ವರ್ಷಕ್ಕೆ ಆಯುಸ್ಸು ಮುಗ್ದೋಗುತ್ತೆ. ಮುಂದೇನು ಮಾಡುತ್ತೆ? ಹ್ಮ್ ನಲವತ್ತು ವರ್ಷ ಆಗ್ಬೇಕಾದ್ರೆ ತನ್ನ ರೆಕ್ಕೆ, ತನ್ನ ಗರಿಗಳಿರುತ್ತಲ್ಲ, ಹೆವಿಯಾಗಿ ಬೆಳ್ಕೊಳ್ಳೋಕೆ ಶುರು ಆಗುತ್ತೆ. ಈ ಗರಿಗಳು ಜಾಸ್ತಿಯಾಗಿ ಈ ರೆಕ್ಕೆ ಪುಕ್ಕ ಜಾಸ್ತಿ ಆದ್ರೆ ಏನಾಗುತ್ತೆ? ಹೆವಿ ಆಗುತ್ತೆ. ಸೊ ತಾನು ಹಾರೋದಕ್ಕಾಗಲ್ಲ. ಅಂದ್ರೆ ತಾನು ಸಾಯುವಂತ ಸಂದರ್ಭ ಹತ್ರ ಬಂದಿದೆ, ನಲವತ್ತು ವರ್ಷ ಹತ್ತತ್ರ ಆಗ್ತಿದೆ ಅಂತ ಅರ್ಥ. ನಂತರ ತನ್ನದೊಂದು ಮೂಗಿರುತ್ತಲ್ಲ, ಮೂಗು ಇನ್ನು ಜಾಸ್ತಿ ಬೆಳೆಯೋಕೆ ಶುರು ಆಗುತ್ತೆ. ಜಾಸ್ತಿ ಬೆಳೆದ್ರೆ ಏನಾಗುತ್ತೆ? ಕ್ರಾಸ್ ಆಗುತ್ತೆ, ಸರಿಯಾಗಿರಲ್ಲ, ಹಿಡಿಯಕ್ಕಾಗಲ್ಲ, ಕುಕ್ಕೋದಕ್ಕಾಗಲ್ಲ, ಇಂತಹ ಪರಿಸ್ಥಿತಿ ಬರುತ್ತೆ. ನಂತರ ತನ್ನ ಕಾಲು ಬೆರಳುಗಳು ಕೂರಕ್ಕಾಗಲ್ಲ, ಎಲ್ಲ ವಿಚಿತ್ರವಾಗೆಲ್ಲ ಹೋಗ್ತಾ ಇರುತ್ತೆ. ಈ ತರ ಪರಿಸ್ಥಿತಿ ಬಂದಾಗ ಇದು ಸಾಯಲೇಬೇಕು. ಮತ್ತೆ ಸಾವು ಜಯಿಸೋದೇಗೆ? ಜಯಿಸಕ್ಕಾಗಲ್ಲ. ವಾಯಸ್ಸನ್ನ ಇನ್ಕ್ರೀಸ್ ಮಾಡುವುದು ಮೂವತ್ತು ವರ್ಷ. ಅದೇನ್ ಮಾಡುತ್ತೆ, ತನ್ನ ಕೊಕ್ಕಿರುತ್ತಲ್ಲ, ಆ ಬ್ಯಾಲೆನ್ಸ್ ಕೊಕ್ನಲ್ಲಿ ಈ ಪುಕ್ಕನ್ನ ತೆಗಿತಾ ಬರ್ತಾ ಇರುತ್ತೆ. ಪುಕ್ಕ ಯಾವ ಲೆವೆಲ್ ತೆಗಿತಾ ಇದ್ರೆ ಕಂಪ್ಲೀಟ್ ಎಲ್ಲ ಪುಕ್ಕವನ್ನ ತೆಗೆದ್ಬಿಡುತ್ತೆ. ತೆಗೆದಾಗ ಕೆಳಗಡೆ ಬಿದ್ದೋಗುತ್ತೆ, ಏನ್ ಮಾಡೋಕ್ಕಾಗಲ್ಲ ಅಲ್ವಾ? ಬಿದ್ದ ಮೇಲೆ ನಿಧಾನವಾಗಿ ಆ ಪುಕ್ಕಗಳು, ಆ ಗರಿಗಳು ಬೆಳೆಯೋದಕ್ಕೆ ಶುರು ಆಗುತ್ತೆ. ಈ ಹೇಗೆ ಯುಗಾದಿ ಟೈಮ್ನಲ್ಲಿ ಈ ಒಣಗಿರುವಂತಹ ಮರ, ಆ ಕೊಂಬೆ ಗಿಡಗಳೆಲ್ಲ ಬೆಳೆಯುತ್ತೆ, ಆ ಅದೇ ರೀತಿಯಾಗಿ ಚಿಗುರು ಹೊಡೆಯುವಂತಹ ಸಮಯ ತರ ಎಲ್ಲೂ ಕೂಡ ಬೆಳ್ಕೊಳ್ಳುತ್ತೆ. ಬೆಳೆದ ನಂತರ ತನ್ನ ಕೊಕ್ಕಿರುತ್ತಲ್ವಾ, ತನ್ನ ಕೊಕ್ಕನ್ನ ಮರಕ್ಕೆ ಕುಟ್ಕಿ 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 ತುಂಡು ಮಾಡುತ್ತೆ, ಶಾರ್ಟ್ ಮಾಡ್ಕೊಳ್ಳುತ್ತೆ. ನಂತರ ಬೆರಳನ್ನ ಒಡ್ದು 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 ಕಲ್ ಮೇಲೆ ಮರದ ಮೇಲೆ ತನ್ನ ಬೆರಳಲ್ಲಿರುವಂತಹ ಉಗುರುಗಳನ್ನ ಕಟ್ ಮಾಡ್ಕೊಳ್ಳುತ್ತೆ. ಹೀಗೆ ಆದ್ಮೇಲೆ ಮತ್ತೆ ಅದು ಹಾರುತ್ತೆ. ಹೌದು, ಮತ್ತೆ ಹಾರುತ್ತೆ. ನೋಡಿ, ನಲ್ವತ್ತು ವರ್ಷ ಇದ್ದಂತ ಆಯಸ್ಸನ್ನ ಮತ್ತೆ ಮೂವತ್ತು ವರ್ಷ ಇನ್ಕ್ರೀಸ್ ಮಾಡುತ್ತೆ. ಅಲ್ಲಿಗೆ ಎಪ್ಪತ್ತು ವರ್ಷ ಬದುಕುತ್ತೆ ಗರುಡ. ಹಣೆ ಬರ ಬರ್ದಿದ್ದು ಗರುಡ ಪಕ್ಷಿಗೆ ನಲವತ್ತು ವರ್ಷ. ಆ ಹಣೆ ಬರವನ್ನ ಚೇಂಜ್ ಮಾಡ್ಕೊಂಡಿದ್ದು ಯಾವುದು? ಇದೇ ಗರುಡ ಪಕ್ಷಿ ಮೂವತ್ತು ವರ್ಷ ಜಾಸ್ತಿ. ಅಂದ್ರೆ ಆರಾಮಾಗಿದೀವಪ್ಪ, ನಾವು ಸೆಟ್ಲ್ ಆಗಿ ಹೋಗಿದೀವಿ, ಇನ್ನೇನ್ ಚಿಂತೆ ಅಂತ ಇದ್ರೆ ಅಲ್ಲಿಗೆ ನಮ್ಮ life end, future end. Okay, comfort zone ಅಂತ ಬರಬಾರ್ದು ಅನ್ನೋದು ನೀತಿ ಕತೆ. ಮೊದಲು ನಮ್ಮ ಪರಿಶ್ರಮ ಅನ್ನೋದು ಬೇಕು, ಪರಿಶ್ರಮ ಜಾಸ್ತಿ ಬೇಕಾಗತ್ತೆ. ಹಾಗಾಗಿ ಕಂಫರ್ಟ್ ಝೋನ್ ಇಂದ ಆಚೆ ಬಂದು ಕೆಲಸವನ್ನ ಜಾಸ್ತಿ ಮಾಡಿ. ಅದಕ್ಕೊಂದು ಉದಾಹರಣೆ ಈ ಗರುಡ ಪಕ್ಷಿಯ ಉದಾಹರಣೆ. ಮತ್ತೆ ಹೇಳಿದ್ದೆ, ಗರುಡ ಅನ್ನೋದು ನಾವು ದೇವರ ಕೂಡ ಪೂಜೆ ಮಾಡ್ತೀವಲ್ವಾ, ತುಂಬಾ ಪುರಾಣದಲ್ಲಿ ಬರುತ್ತೆ ಈ ಗರುಡ ಒಂದು ದೇವರಂತ ಹೇಳ್ತೀವಿ. ಗರುಡ ಪೂಜೆಯನ್ನ ಮಾಡೋದು, ಸ್ಮರಿಸೋದ್ರಿಂದ ಅಥವಾ ಪಠಣೆ ಮಾಡೋದ್ರಿಂದ ಗರುಡ ಮಂತ್ರವನ್ನ ನಿಮಗೆ ಸರ್ಪದೋಷ ಹೋಗುತ್ತಂತೆ. ಜೊತೆಗೆ ರಾತ್ರಿ ಕನಸಲ್ಲಿ ಬರುವಂತ ಹಾವುಗಳು ಬರಲ್ವಂತೆ. ಜೊತೆಗೆ ಮದುವೆ ಆಗಿಲ್ಲ ಅಂತಂದ್ರೆ, ಕಿವಿ ಸೋರ್ತಾ ಇದ್ರೆ, ಪ್ರಪಂಚದ ಏಕೈಕ ದೇವಾಲಯ ಕೋಲಾರ ಹತ್ರ ಇದೆ, ಮುಳುಬಾಗ್ಲಲ್ಲಿ ಕುಲದೇವಿ ಅಂತ. ಆ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಾವು ಹೋಗಿ ಬಂದಿದ್ವಿ, ಹಾಗಾಗಿ ತಿಳಿಸ್ತಾ ಇದೀನಿ. ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೆ ಸಿಗ್ತೀನಿ. ಆ ಹೇಳೋದು ಮರ್ತ್ಕೊಂಡೆ, ಶೇರ್ ಮಾಡಿ. ನಿಖಿಲ್ ಲೋಟ, thank you.